ನಮಸ್ಕಾರ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕದ ಇನ್ನೊಂದು ಸ್ಪೆಷಲ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ ಇದನ್ನು ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು ತುಂಬಾ ಹೆಲ್ದಿಯಾಗಿರುವಂಥ ರೆಸಿಪಿ ಇದು ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ ಈಗ ಪ್ಯಾನ್ಗೆ ನಾನು ಈ ಬಟ್ಲೆ ಎರಡು ಬಟ್ಲಾಗಷ್ಟು ಸೋಸ್ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ ಎರಡು ಬಟ್ಲಾಗಷ್ಟ ಗೋಧಿ ಹಿಟ್ಟನ್ನು ಹಾಕಿದ್ದೀನಿ ಇದಕ್ಕೊಂದು ಸ್ವಲ್ಪ ತುಪ್ಪನ ಹಾಕ್ತೀನಿ ರೀ ದೊಡ್ಡ ಸ್ಪೂನಿಂದ ಒಂದು ಸ್ಪೂನ್ ಆಗಷ್ಟು ಹಾಕಿ ಈಗ ಇದನ್ನು ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಒಂದು ಐದು ನಿಮಿಷ ಗೋಧಿ ಹಿಟ್ಟನ್ನು ಬಿಟ್ಟು ತೊಗೋತೀನಿ ರೀ ಇದು ನಮ್ಮ ಉತ್ತರ ಕರ್ನಾಟಕದ ಕಡೆ ಜವಿ ಗೋಧಿ ಅದು ಸಿಗ್ತಾವ ಆ ಗೋಧಿಯನ್ನು ಹುರಿದ್ಬಿಟ್ಟು ಆ ಗೋಧಿಯನ್ನು ಒಡ್ಕೊಂಡ್ಬಿಟ್ಟು ಬಂದು ಮಾಡ್ತಾರೆ ಈ ರೆಸಿಪಿಯನ್ನು ಆದರೆ ಇನ್ಸ್ಟಂಟಾಗಿ ಮಾಡಿ ತೋರಿಸ್ತಾ ಇದ್ದೀನಿ ಅಂತ ಹೇಳಿ ನನಗೆ ಡೈರೆಕ್ಟಾಗಿ ಗೋಧಿ ಹಿಟ್ಟನ್ನು ತೊಗೊಂಡು ಹುರಿದ್ಬಿಟ್ಟು ಮಾಡ್ತಾಯಿದ್ದೀನಿ ರೀ ನೋಡಿ ಹೈ ಫ್ಲೇಮ್ದಲ್ಲಿ ಇಡಬೇಡ್ರಿ ಈ ಹಿಟ್ಟನ್ನು ಬೇಗನೆ ಮತ್ತು ಸೀದೋಗ್ತದ್ರಿ ನೋಡಿ ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಕಂಟಿನ್ಯೂ ಆಗಿ ಕೈಯಾಡಿಸಿ ಇದನ್ನ ಹುರಿದಿ ಚಂದಂಗ ಅಂದ್ರೆ ಅವಾಗ ಹುರಿದಂಗೆ ಹುರಿದಂಗೆ ಹಿಟ್ಟು ಲೈಟಾಗಿ ಕೆಂಪು ಕಲರ್ ಆಗ್ತೈತಿ ಮತ್ತು ಘಮ ಘಮನೆ ವಾಸನೆ ರೀ ಇದು ನೋಡಿ ಒಂದು ಐದರಿಂದ ಆರು ನಿಮಿಷ ಆಗಷ್ಟು ಇದನ್ನ ಹುರ್ಕೊಂಡಿದೀನಿ ನೋಡ್ರಿ ಈಗ ಇದು ಹಿಟ್ಟು ಹುರಿದ್ರೆ ಈಗ ಇದು ಫಸ್ಟ್ ಹಾಕೊಂಡಿರೋ ಹಸಿ ಹಿಟ್ಟು ಇದು ಹುರಿದಿರೋ ಹಿಟ್ಟು ನಿಮಗೆ ಡಿಫ್ರೆನ್ಸ್ ಆಗಿ ಗೊತ್ತಾಗತ್ತೈತಿ ಈವರೆಗೂ ಹಿಟ್ಟನ್ನು ಹುರಿದ್ಬಿಟ್ಟು ತೊಗೋಬೇಕ್ರಿ ಈಗ ಇದು ಕರೆಕ್ಟಾಗಿ ಹುರಿದಾಗ ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ ಈಗ ಇದನ್ನು ಏನು ಮಾಡ್ತೀನಿ ರೀ ಬೇರೆ ಪ್ಲೇಟಿಗೆ ಹಾಕೋತೀನಿ ರೀ ಆರ್ಬೇಕು ರೀ ಇದು ಕಂಪ್ಲೀಟಾಗಿ ಹಿಟ್ಟು ಈಗ ಈ ಹಿಟ್ಟನ್ನು ಈ ಪ್ಲೇಟಿಗೆ ಹಾಕೋತ ಇದ್ದೀನಿ ರೀ ನೋಡಿ ಇದು ಹಿಟ್ಟು ತುಂಬಾ ಬಿಸಿ ಅದ ರೀ ಇದು ಕಂಪ್ಲೀಟಾಗಿ ರೀ ಆರದ ಮೇಲೆ ನಾನು ಇದನ್ನು ಯೂಸ್ ಮಾಡ್ತೀನಿ ನಾನು ಕಥಕ ಸೈಡ್ ಇದಾಗಿಡ್ತೀನಿ ನೋಡ್ರಿ ಈಗ ಹಿಟ್ಟು ಆರ್ಯದ ಇದಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ ಅರ್ಧ ಬಟ್ಲಾಗಷ್ಟೇ ಚಿರೋಟಿ ರವೆಯನ್ನು ಇದ್ದೀನಿ ಇಲ್ಲ ನಮ್ಮ ಕಡೆ ನೀವು ಚಿರೋಟಿ ರವೆ ಇಲ್ಲಂದ್ರೆ ಇದು ಸಣ್ಣ ರವೆ ಏನು ಉಪ್ಪಿಟ್ಟು ರವೆ ಇರ್ತದಲ್ರಿ ಅದನ್ನೇ ಮಿಕ್ಸಿಗೆ ಹಾಕ್ಬಿಟ್ಟು ಹಾಕಿರಿ ನೋಡಿ ರುಚಿಗೆ ತಕ್ಕಷ್ಟು ನೋಡಿ ಇನ್ನೊಂದು ಸ್ಪೂನ್ ಆಗಷ್ಟೇ ತುಪ್ಪನ ಹಾಕ್ತಾ ಇದ್ದೀನಿ ಇದನ್ನು ಮಿಕ್ಸ್ ಮಾಡಿಕೊಂಡ್ರಿ ನೋಡಿ ತುಪ್ಪ ರವೆ ಉಪ್ಪು ಎಲ್ಲ ಹಿಟ್ಟಿನಲ್ಲಿ ಏನಾಗಿದ್ರೆ ಚೆನ್ನಾಗಿ ಮಿಕ್ಸ್ ಆಗಲಿ ನೋಡಿ ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಏನು ಮಾಡ್ತಾ ಇದ್ದೀನಿ ಮಾದಲಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ ಈಗ ನೀರು ಹಾಕ್ಕೊಂಡು ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತೀನಿ ರೀ ನೋಡಿ ಹಿಟ್ಟನ್ನು ಗಟ್ಟಿಯಾಗಿ ಕಲಿಸ್ಕೊಬಾರ್ದೆ ತುಂಬ ಮೆತ್ತಗೆ ಕೆಲವರು ಏನು ಹೇಳ್ತಾರೆ ನಮ್ಮ ಮಾದಲಿ ಆಗ್ತೈತಿ ಅಂತ ಹಿಂಗೆ ಹೇಳ್ತಾರೆ ಅದೇನಾಗಿರ್ತದ್ರೆ ಹಿಟ್ಟು ತುಂಬಾ ಗಟ್ಟಿ ಕಲಸಿರ್ತಾರೆ ನೀವು ಎಷ್ಟು ಹಿಟ್ಟನ್ನು ಸಾಫ್ಟಾಗಿ ಕಲಿಸ್ತಿರ್ಲ ಆ ಮಾದ್ಲಿ ಏನಾಗ್ತದೆ ಅವಾಗ ಸಾಫ್ಟಾಗಿಯೇ ಬರ್ತದೆ ನೋಡಿರಿ ನಾನು ನಿಮ್ಗೆ ತೋರಿಸ್ತೀನಿ ಚಪಾತಿ ಮಾಡೋಕ್ಕಿಂತ ಸಾಫ್ಟಾಗಿಯೇ ಹಿಟ್ಟನ್ನು ಕಲಸಿ ನಾನು ತಗೋತೀನಿ ನೋಡಿ ಎಷ್ಟು ಸಾಫ್ಟ್ ಕಲಿಸ್ತಿರ್ಲ ನಿಮ್ಮ ಮಾದಲೇನು ಏನಾಗ್ತದೆ ಅಷ್ಟೇ ಸಾಫ್ಟಾಗಿ ಬರ್ತದೆ ರೀ ಅದು ನೋಡಿ ಎಷ್ಟು ಮೆತ್ತ ಕಲಿಸ್ಕೊಂಡಿ ನೋಡಿರಿ ಇದೇ ರೀತಿ ಮೆತ್ತಗೇ ಕಲಿಸ್ಕೋಬೇಕು ರೀ ಹಿಟ್ಟು ನೋಡಿ ಗಟ್ಟಿ ಇರಬಾರ್ದು ರೀ ಹಿಟ್ಟು ಅವಾಗ ಏನಾಗ್ತದೆ ಮಾದಲಿನೂ ಗಟ್ಟಿ ಬರ್ತದೆ ಅಂದರೆ ಏನಾಗ್ತದೆ ಬಿರುಸು ಅನ್ನಿಸ್ತದೆ ರೀ ಅದು ಹಾರ್ಡ್ ಅನ್ನಿಸ್ತದೆ ಈಗ ರವೆನೂ ಹಾಕಿ ಬಲ್ ನೆನೇಲಿ ನೋಡಿ ಇನ್ನೊಂದು ಸ್ವಲ್ಪ ಇದಕ್ಕೆ ತುಪ್ಪ ಹಾಚಿ ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದು ಹಿಡ್ತೀನಿ ರೀ ಅವಾಗ ರವೆ ಹಿಟ್ಟು ನೆನೆದು ಇನ್ನಷ್ಟು ಸಾಫ್ಟ್ ಆಗ್ತದೆ ರೀ ಅದು ಹತ್ತೇ ನಿಮಿಷ ನೆನಿದಿರಿ ನೋಡಿ ಹತ್ತು ನಿಮಿಷ ಆಗ್ಯದ್ರಿ ನೋಡಿ ನಿಮ್ಗೆ ನೋಡ್ರನೇ ಗೊತ್ತಾಗತ್ತೈತೆ ಎಷ್ಟು ಮೆರ್ತಗಾಗೈತೆ ಹಿಟ್ಟು ಅಂತ ಹೇಳಿ ಇನ್ನೂ ಸಾಫ್ಟ್ ಆಯ್ತು ರೀ ಇದು ಹಿಟ್ಟು ಇದೇ ರೀತಿಯೇ ಇರ್ಬೇಕು ರೀ ಎಷ್ಟು ಸಾಫ್ಟ್ ಮಾಡ್ತಿರ್ಲಿಲ್ಲ ಅಷ್ಟು ಚೆನ್ನಾಗಿ ಬರ್ತದೆ ನೋಡಿ ಇಲ್ಲಿ ಏನು ಮಾಡ್ತೀನಿ ಇನ್ನೊಂದು ಸ್ವಲ್ಪ ಅಂದ್ಕೊಂಡಿದ್ದೀನಿ ಈಗ ಇದಕ್ಕೇನು ಮಾಡ್ತೀನಿ ಚ ಸಣ್ಣ ಸಣ್ಣ ಉಳ್ಳಿ ಅಲ್ಲ ರೀ ಇದಕ್ಕೇನು ಮಾಡಬೇಕು ಮೊದ್ಲಿಗೆ ಯಾವಾಗಲೂ ದೊಡ್ಡ ದೊಡ್ಡ ಹುಳ್ಳಿ ಈ ಥರ ಹುಳ್ಳಿಗಳನ್ನ ತೊಗೋಬೇಕ್ರಿ ನೋಡಿ ಇಷ್ಟರಲ್ಲಿ ನಾನು ಮೂರೇ ಹುಳ್ಳಿಗಳನ್ನ ಮಾಡ್ಕೊಂಡಿದ್ದೀನಿ ಈ ರೀತಿ ದೊಡ್ಡ ದೊಡ್ಡ ಸೈಜದ್ದೇ ಮೂರು ಹುಳ್ಳಿಗಳನ್ನ ಮಾಡ್ಕೊಂಡಿದ್ದೀನಿ ಇದನ್ನ ಏನ್ ಮಾಡೋದಿರ್ತದೆ ದಪ್ಪಾಗಿನೇ ಲಟಿಸೋದಿರ್ತದೆ ಅದಕ್ಕೆ ದೊಡ್ಡ ದೊಡ್ಡ ಉಳ್ಳಿನೇ ತೊಗೋಬಿಟ್ಟು ಈಗ ನಾನು ನಿಮಗ ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ನೋಡಿ ಇದಕ್ಕೊಂದು ಸ್ವಲ್ಪನೇ ಎಣ್ಣೆ ಹಚ್ಚಿ ನೋಡಿ ದಪ್ಪಾಗಿನೇ ಲಟಿಸ್ಬಿಟ್ಟು ತೋರಿಸ್ತೀನಿ ತಪ್ಪಂದ್ರೆ ತುಂಬಾನು ದಪ್ಪಲ್ಲ ಉಳಿದು ಹೊಡ್ದದಲ್ಲ ಇದು ಅದ್ರ ತಕ್ಕಂಗೆ ನೋಡಿ ನೋಡಿ ಇದನ್ನ ಈ ರೀತಿ ಒಂದು ಸೈಡ್ ಎಣ್ಣೆ ಹಚ್ಚಿ ಒಂಟ್ ಪದರಾಗಿನ ಈ ರೀತಿ ಇಷ್ಟ ದಪ್ಪ ಇರೋ ಲಟ್ಸ್ಕೊಂಡ್ರಿ ಆಲ್ರೆಡಿ ಇದ್ದೇವೆ ಏನೋ ಇದನ್ನು ಇದನ್ನ ತಗೊಂಡು ಚೆನ್ನಾಗಿ ಇದನ್ನ ಸ್ವಲ್ಪ ದಪ್ಪ ಇರ್ತದ ಚೆನ್ನಾಗಿ ಬೇಯ್ಬಿಡ್ತ್ರಿ ನೋಡಿ ಒಂಟ್ ಪದರ ಲಟ್ಸಿನ್ ಎಷ್ಟು ಚೆನ್ನಾಗಿ ಉಬಿ ಬಂತ ನೋಡಿರಿ ಇನ್ನು ಎರಡು ಏನು ಅದನ್ನು ಇದೇ ರೀತಿಯೇ ಮಾಡಿ ಬೇಯಿಸ್ಬಿಟ್ಟು ತಗೋತೀನಿ ರೀ ನಾನು ಈಗ ಇದೇನು ಬಿಸಿ ಬಿಸಿ ಬೇಯ್ದಿರ್ತದಲ್ಲ ರೀ ನೋಡಿ ಈಗಿದು ಬೇಯ್ದದಲ್ಲ ಈಗ ನೋಡಿ ಬಿಸಿದು ಇರುವಾಗಲೇ ಈ ರೀತಿ ರೀ ನೋಡಿ ಇದನ್ನು ಈ ರೀತಿ ರೋಲ್ ಮಾಡ್ಬೇಕು ರೀ ರೋಲ್ ಮಾಡಿ ನಾವು ಏನು ಮಾಡ್ತೀವಿ ಇದನ್ನು ಇಲ್ಲಟ್ ಇರ್ತದಲ್ಲ ಅದರಲ್ಲಿ ಈ ರೀತಿ ಮಾಡಿ ಕಟ್ ಮಾಡಿ ಮುರಿದ್ಬಿಟ್ಟು ತಗ ತಗೋತೀವಿ ರೀ ನೋಡಿ ಅದು ಬಿಸಿ ಇರುವಾಗಲೇ ಬೇಗನೆ ಏನಾಗಿ ಬಿಡ್ತದೆ ಮುರಿದ್ಬಿಡ್ತದೆ ರೀ ನೋಡಿ ಈ ರೀತಿ ಮಾಡ್ಕೊತೀವಿ ರೀ ನಾವು ಇನ್ನೊಂದು ಚಪಾತಿದನ್ನು ನಾನು ನಿಮ್ಗೆ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿರಿ ಬಿಸಿ ಬಿಸಿ ಇರುವಾಗಲೇ ನಾವು ಇದೇ ರೀತಿಯೇ ಮುರಿದ್ಬಿಟ್ಟು ತೊಗೊಳಿದ್ರಿ ನಾನು ಲಾಟು ಹುಡ್ಗಿಲಿ ನೋಡಿ ಎರಡು ಚಪಾತಿ ಇದೆ ನಾನು ಬೇಯಿಸಿಬಿಟ್ಟು ತೊಗೊಂಡಿದ್ದೀನಿ ಅದು ಇನ್ನೊಂದು ಚಪಾತಿನೂ ನೋಡಿರಿ ಅದರ ರೀತಿ ಬೇಯಿಸಿಬಿಟ್ಟು ಬಿಟ್ಟು ತೊಗೊಂಡಿದ್ದೀನಿ ರೀ ಇದನ್ನು ಏನು ಮಾಡ್ಬೇಕು ರೀ ಮಿಕ್ಸಿಗೆ ಹಾಕೋಬೇಕು ನೋಡಿ ಫಸ್ಟ್ ತಪ್ಪು ತಪ್ಪಾಗಿ ಬಿಸಿ ಇರುವಾಗಲೇ ಮುರಿದ್ಬಿಟ್ಟು ಇನ್ನೊಂದು ಸ್ವಲ್ಪ ಮುರಿದ್ಬಿಟ್ಟು ತೊಗೊಂಡಿದ್ದೀನಿ ರೀ ಈಗ ಮಿಕ್ಸಿ ಜಾರಿಗೆ ಇದನ್ನ ಹಾಕೊಂಡ್ರಿ ಗ್ರೈಂಡ್ ಈ ರೀತಿಯಾಗಿ ರವೆ ಇರ್ತದಲ್ಲ ನೋಡಿ ಈ ರೀತಿಯಾಗಿ ಗ್ರೈಂಡ್ ಆಗಿ ರೆಡಿ ಆಗ್ತದೆ ತುಂಬಾ ದಪ್ಪ ದಪ್ಪನು ಮಾಡ್ಕೋಬಾರ್ದು ಇದೇ ರೀತಿನೇ ಮಾಡ್ಕೋಬೇಕು ನೋಡಿ ಉಳಿದಿದ್ದನ್ನು ಏನ್ ಮಾಡಲ್ರಿ ಇದೇ ರೀತಿ ಗ್ರೈಂಡ್ ಮಾಡ್ಬಿಟ್ಟು ತಗೊಳಲ್ರಿ ನೋಡಿ ಈ ರೀತಿನೇ ಇರ್ಬೇಕು ಇದು ನಾನು ಸ್ವಲ್ಪ ಚಪಾತಿ ಅವೆಲ್ಲ ಮಾಡಿದ್ ಬಿಸಿ ಅದಾವಲ್ಲ ಇದೂ ಒಂಚೂರು ಬಿಸಿ ಅದ್ರಿ ನೋಡಿ ಎಲ್ಲವನ್ನು ಏನು ಮಾಡ್ಕೊಂಡಿದ್ದೀನಿ ನಾನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿಬಿಟ್ಟು ತೊಗೊಂಡಿದ್ರಿ ಸ್ವಲ್ಪಿನ ಬಿಸಿ ತಗೋತದ ಈ ಬಿಸಿ ಇರುವಾಗಲೇ ಬೆಲ್ಲ ರೀ ಇದು ಏನಾಗಬೇಕು ಕಂಪ್ಲೀಟಾಗಿ ಆರಬೇಕು ರೀ ಆರಿದ್ಮೇಲೆ ಇದಕ್ಕೆ ಬೆಲ್ಲವನ್ನು ಹಾಕಬೇಕು ಇದು ರೀ ನೋಡಿ ಈಗ ಹಾರ್ಯದ್ರಿ ಬಿಸಿ ಇರುವಾಗಲೇ ಬೆಲ್ಲ ಹಾಕಿದ್ರೆ ಏನಾಗ್ತದೆ ರೀ ಅದು ನೀರು ಬಿಟ್ಟು ಒಂಥರ ಕಿಚಕಿಚಿ ಆಗ್ತದೆ ಅದಕ್ಕೆ ಏನು ಮಾಡಬೇಕು ಕಂಪ್ಲೀಟಾಗಿ ಹಾರದ ಮೇಲೆ ಇನ್ನೊಂದು ಸ್ವಲ್ಪ ಈ ರೀತಿ ಹಾಕ್ಕೊಂಡು ನೋಡಿ ಅವರು ಲೈಟ್ ಸ್ವೀಟ್ ತಿಂತಾರೆ ಅವರು ಸ್ವೀಟ್ ಜಾಸ್ತಿ ಇಷ್ಟಪಡ್ತಾರೆ ಅದ್ರ ತಕ್ಕಂಗೆ ನೀವು ಇದನ್ನು ನೋಡಿ ಬೆಲ್ಲ ಹಾಕೋರಿ ಆದರೆ ಇದನ್ನು ಭಾಳ ದಿನವ್ರವರೆಗು ನೀವು ಸ್ಟೋರ್ ಮಾಡಿ ಇಟ್ಕೋಬೇಕಂದ್ರೆ ಇದಕ್ಕೆ ಬೆಲ್ಲ ಜಾಸ್ತಿ ಬೇಕು ರೀ ಇಲ್ಲ ಬೆಲ್ಲ ಕಡಿಮೆ ಬಿಡ್ ಬಿತ್ತಂದ್ರೆ ಇದೇನಾಗ್ತೈತಿ ಬೇಗನೆ ಹಾಳಾಗಿ ಅಂದ್ರೆ ಬೂಸ್ಟ್ ಬಂದುಬಿಡ್ತದೆ ರೀ ಬೇಗನೆ ಅದಕ್ಕೆ ಏನು ಮಾಡಬೇಕು ಇಲ್ಲ ನಾವು ತುಂಬ ದಿನವರೆಗೂ ಇಡ್ತೀವಿ ಅಂದರೆ ನೀವು ಬೆಲ್ಲನ ಜಾಸ್ತಿ ಮಾಡ್ಕೊಳ್ಬಿ ಇಲ್ಲ ಅಷ್ಟೇ ಒನ್ ಡೇ ಟೂ ಡೇನೇ ಇಡ್ತೀವಿ ಇಲ್ಲ ನಮ್ಗೆ ತುಂಬ ಸ್ವೀಟ್ಸ್ ಇರಲ್ಲ ಲೈಟ್ ಸ್ವೀಟ್ ಇಷ್ಟ ಅಂದರೆ ನೀವು ಆ ರೀತಿ ಮಾಡ್ಕೊರಿ ನಡೀತದೆ ರೀತಿ ಮಾಡಿ ಮಿಕ್ಸ್ ಮಾಡಿ ಜಸ್ಟ್ ಒಂದು ಸುತ್ತ ಹಾಕೊಂಡ್ಬಿಟ್ಟು ತಗೊಂಡಿದ್ವಿ ನೋಡಿರಿ ಬೆಲ್ಲನೂ ನೀಟಾಗಿ ಮಿಕ್ಸ್ ಆಯ್ತು ರೀ ನೋಡಿ ಎಷ್ಟು ಚೆನ್ನಾಗಿ ನಾವು ಸ್ವಲ್ಪ ಸ್ವೀಟ್ ಜಾಸ್ತಿನೇ ತಿಂತೀವಿ ಅಂತೇಳಿ ಬೆಲ್ಲವನ್ನು ಜಾಸ್ತಿನೇ ಹಾಕಿನಿ ಇದೇ ತರ ಉಳಿದಿದ್ದಕ್ಕೂ ಬೆಲ್ಲ ಹಾಕೊಂಡು ನಾನು ಜಸ್ಟ್ ಮಿಕ್ಸಿಗೆ ರೀ ಆ ಬೆಲ್ಲ ಏನಾಗ್ತೈತಿ ಆ ಚಪಾತಿ ಒಳಗೆ ನೀಟಾಗಿ ಮಿಕ್ಸ್ ಆಗ್ತದ್ರಿ ನೋಡಿ ಈಗಿದು ರೆಡಿ ಆಗೈತೆ ಇದಕ್ಕಿನ್ನ ಉಳ್ದಿರುವ ಸಾಮಗ್ರಿಗಳನ್ನ ಹಾಕೊಂಡ್ರಿ ಅದು ಇಷ್ಟೇ ಮಾಡ್ರೆ ಮಾಲ್ಯಲ್ಲ ಇನ್ನೇನು ನೋಡೋಕೆ ಉಳಿದಿದ್ದಾನೆ ಹೆಚ್ಚನ್ನು ಹಾಕ್ಕೊಂಡ್ರಿ ನಾವು ಇದಕ್ಕೆ ಏನು ಮಾಡ್ತಾಯಿದ್ದೀನಿ ದೊಡ್ಡ ಸ್ಪೂನಿಂದನೇ ಒಂದು ಸ್ಪೂನ್ ಆಗೋಷ್ಟು ಏನು ಹಾಕ್ತಾರೆ ಈ ಕಡೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೀ ಹುರ್ಗಡ್ಲೆ ಮಾಡ್ಲಿಕ್ಕೆ ಹಾಕಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ಹಾಕಿ ನೋಡಿರಿ ನೀವು ಸ್ವಲ್ಪ ಒಣ ಕೊಬ್ಬರಿಯನ್ನು ಹಾಕ್ತಾ ಇದ್ದೀನಿ ಕೆಲವೊಬ್ರು ಏನು ಮಾಡ್ತಾರೆ ಗಸಗಸೆನ ಹುರಿದು ಹಾಕ್ತಾರೆ ಅಥವಾ ಬಿಳಿ ಎಳ್ಳನ್ನು ಹುರಿದ್ಬಿಟ್ಟು ಹಾಕ್ತಾರೆ ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಹಾಕೋಬೋದು ಇದು ಕೊಬ್ಬರಿ ಪುಟಾನಿ ಕ್ವಾಂಟಿಟಿ ಹೆಚ್ಚು ಕಡಿಮೆನೂ ಮಾಡ್ಕೋಬೋದು ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ ನಾನೇನು ತುಪ್ಪದಲ್ಲಿ ಕರೆದ್ಬಿಟ್ಟು ಹಾಕೋತಿಲ್ಲ ರೀ ಅದೇನಾಗ್ತೈತಿ ತುಪ್ಪದಲ್ಲಿ ಕರೆದು ಬಿಟ್ಟು ಹಾಕಿವಿ ಬೇಗನೆ ಖಾಲಿ ಆಗಲಿಲ್ಲ ಅಂದ್ರೆ ಅದು ಅವಾಗ ಕಮ್ಮುಟ್ಟು ಕಮ್ಮಿ ಅಥವಾ ಕಮ್ಮಿ ಒಂಥರ ಸ್ಮೆಲ್ ಬರ್ತದೆ ರೀ ಒಂದು ಅರ್ಧ ಸ್ಪೂನ್ ಅದಷ್ಟೇ ಸೊಂಪನ್ನು ತರಿ ತರಿಯಾಗಿಯೇ ಹಾಕ್ತಾ ಇದ್ದೀನಿ ರೀ ಇದನ್ನು ಫ್ಲೇವರ್ ಚೆನ್ನಾಗಿ ಬರ್ತದೆ ಸ್ಕಿಪ್ ಮಾಡಬೇಡ್ರಿ ಹಾಕಿ ಒಂದು ಸ್ವಲ್ಪ ಏಲಕ್ಕಿ ಪುಡಿ ನಿಮಗೆ ಇಷ್ಟ ಅಂದರೆ ನೀವು ಎಳ್ಳು ಅಥವಾ ಗಸಗಸೇನು ಹುರಿದ್ಬಿಟ್ಟು ಹಾಕ್ಬೋದ್ರಿ ನೋಡಿ ಈ ರೀತಿ ಎಲ್ಲ ಏನು ಮಾಡ್ಬೇಕು ರೀ ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು ನೀವು ಇದನ್ನು ಏನು ಮಾಡ್ಬೋದು ನೋಡಿ ಎರಡು ಥರನೂ ತಿನ್ಬೋದು ನೋಡಿ ಇದನ್ನು ಏನು ಮಾಡೋದು ನೋಡಿ ಎಷ್ಟು ಪರ್ಫೆಕ್ಟಾಗಿ ಟೇಸ್ಟಿಯಾಗಿರುವಂಥ ಹೆಲ್ದಿಯಾಗಿರುವಂಥ ಉತ್ತರ ಕರ್ನಾಟಕದ ಸ್ಪೆಷಲ್ ಮಾದಲಿ ರೆಡಿಯಾಗಿದೆ ನೋಡಿ ಈ ರೀತಿ ಲಡ್ಡೂ ಕಟ್ಕೊಂಡ್ಬಿಟ್ಟು ತಿನ್ನೊಂದು ಸ್ವಲ್ಪ ಇದ್ರೊಳಗನೆ ತುಪ್ಪ ಹಾಕಿ ಕಲಸಿಬಿಟ್ಟು ತಿನ್ಬೋದು ಅಥವಾ ಮಕ್ಕಳಿಗೆ ಆಗಲಿ ಈ ರೀತಿ ನೋಡಿ ಒಂದು ಲಡ್ಡು ಮಾಡಿಕೊಟ್ರೆ ಹೆಲ್ದಿಯಾಗಿರುವಂಥ ಲಡ್ಡೂನ ಮಕ್ಳು ತಿಂದರೆ ನೋಡಿರಿ ಎಷ್ಟು ತಿಂದರೆ ಇದನ್ನು ಭಾಳ ಭಾಳ ಟೈಮ್ವರೆಗೂ ವರ್ಗ ಆಗಲ್ಲ ಆಗೋಲ್ಲ ಆ ರೀತಿ ಹೆಲ್ದಿಯಾಗಿರುವಂಥ ರೆಸಿಪಿ ಇದಕ್ಕೆ ನೀವು ಮತ್ತೆ ಇಲ್ಲಾಂದ್ರೆ ಪ್ಲೇಟ್ನಾಗ ತುಪ್ಪ ಹಾಕಿಬಿಟ್ಟು ಕಲಿಸ್ಕೊಂಡು ತಿನ್ನಿರಿ ಇನ್ನೊಂದು ಥರನ ನಮ್ಮ ಕಡೆ ಹೆಂಗೆ ತಿಂತಾರೆ ಅಂದ್ರೆ ಈ ಮಾದಲಿಗೆ ಬಿಸಿ ಬಿಸಿ ಹಾಲು ತುಪ್ಪವನ್ನು ಎರಡನ್ನೂ ಹಾಕ್ಕೊಂಡು ಬಿಟ್ಟು ತಿಂತಾರೆ ತುಂಬಾ ಟೇಸ್ಟಿ ಮತ್ತು ಹೆಲ್ದಿಯಾಗಿರುವಂಥ ಮಾದಲಿ ರೀ ಈ ಮಾತಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತ ಟ್ರೈ ಮಾಡಿ ನೋಡಿರಿ ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು ಇನ್ನೂ ನೀವು ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡ್ರಿ